ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ R R B Group D question ಪೇಪರ್ನ ಸಾಲ್ವ್ ಮಾಡ್ತಾರೆ ಅಂದರೆ ಗ್ರೂಪ್ ಡಿ ಮತ್ತು N T P C, Group D ಮತ್ತು N T P C old question ಪೇಪರ್ನ ಸಾಲ್ವ್ ಮಾಡ್ತಾನೆ. ಓಕೆ, ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಪ್ರೀವಿಯಸ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತದೆ ಅಂತ ಸ್ನೇಹಿತರೆ. ಓಕೆ, ನಿಮ್ಮ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋ ಹಾಗಿದ್ರೆ ಈಗ. ಓಕೆ, ನೋಡಿ ಸ ನೋಡಿ ಸ್ನೇಹಿತರೆ, ಈಗ ಸ್ಟಾರ್ಟ್ ಮಾಡೋಣ ಅಂತ. ಈಗ ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ, ಐದು ಅನುಪಾತ ಮೂರು ಅನುಪಾತದಲ್ಲಿರುವ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವು ಐವತ್ತು ಆಗಿದೆ, ಆ ಸಂಖ್ಯೆಗಳ ಗುಣಲಬ್ಧ ಯಾವುದು ಅಂತ ನಾನು. ಇಲ್ಲಿ ನೋಡ್ರಿ, ಎರಡು ಸಂಖ್ಯೆ ಎರಡು ಸಂಖ್ಯೆಗಳ ಅನುಪಾತ ಕೊಟ್ಟಿದ್ದಾನೆ ರೀ. ಇಲ್ಲಿ ಎರಡು ಸಂಖ್ಯೆಗಳ ಅನುಪಾತ ಐದು ಅನುಪಾತ ಮೂರು ಕೊಟ್ಟಿದ್ದಾನೆ ರೀ. ನಡುವಿನ ವ್ಯತ್ಯಾಸ ಐವತ್ತು ಆಗಿದೆ, ಆ ಸಂಖ್ಯೆಗಳ ಗುಣಲಬ್ಧ ಏನು ಅಂತ ಕೇಳಿದಾನೆ ರೀ. ಇಲ್ಲಿ ನೋಡ್ರಿ, ಐದು ಮತ್ತು ಮೂರರ ವ್ಯತ್ಯಾಸ ಎಷ್ಟಂತಂದ್ರೆ ಅವ ಐವತ್ತು ಆಗಿದೆ ಅಂತ ನಾನು. ಓಕೆ, ಐದರಲ್ಲಿ ಮೂರು ಹೋದ್ರೆ ಎಷ್ಟು? ಐದು ಅನುಪಾತ ಮೂರು ತೋರಿ ಫಸ್ಟ್. ಐದು ಅನುಪಾತ ಮೂರು ಇದರ ವ್ಯತ್ಯಾಸ ಕೇಳಿದಾನೆ. ವ್ಯತ್ಯಾಸ ಎಷ್ಟು ಕೊಟ್ಟ ವ್ಯತ್ಯಾಸ ಅಂದಾನ್ರಿ ಅವ. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂದಾನ್ರಿ. ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡ್ಬೇಕು. ಮೈನಸ್ ಅಂದ್ರೆ ಎರಡು ಐತ್ರಿ. ಎರಡು ಅಂದ್ರೆ ಐವತ್ತು ಕೊಟ್ಟಾನ್ರಿ. ಇಲ್ಲ ಅಂದ್ರೆ ಐವತ್ತು ಬಾಗಲೇ ಎರಡು ಅಂದ್ರೆ ಎಷ್ಟು ಐತ್ರಿ? ಇಪ್ಪತ್ತೈದು ಐತ್ರಿ. ಒಂದು ಸಂಖ್ಯೆ ಅಂದ್ರೆ ಇಪ್ಪತ್ತೈದು ಐತ್ರಿ. ಓಕೆ, ನೆಕ್ಸ್ಟ್ ಏನಂದ್ರಿ ಅವ, ಇವೆರಡೂ ಸಂಖ್ಯೆಗೆ ಗುಣಾಕಾರ ಮಾಡ್ಬೇಕ್ರಿ. ಈಗ ಐದು ಇಂಟು ಇಪ್ಪತ್ತೈದು, ಇನ್ನೊಂದು ಸಂಖ್ಯೆ ಎಷ್ಟು ರೀ? ಮೂರು ಇಂಟು ಇಪ್ಪತ್ತ ಐದು. ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು ಆಗತ್ತೆ ರೀ. ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಎಪ್ಪತ್ತೈದು. ನೆಕ್ಸ್ಟ್ ಏನಂದ್ರೆ ಆ ಸಂಖ್ಯೆಗಳ ಗುಣಲಬ್ಧ ಏನು ಅಂತಂದ್ರೆ, ಗುಣಲಬ್ಧ ಅಂದರೆ ಇವೆರಡೂ ಸಂಖ್ಯೆಗಳ ಗುಣಲಬ್ಧ ಮಾಡ್ಬೇಕ್ರಿ ಈಗ. ಓಕೆ, ನೂರ ಎಪ್ ನೂರ ಇಪ್ಪತ್ತೈದು ಇಂಟು ಎಪ್ಪತ್ತೈದರ ಗುಣಲಬ್ಧ ಐದು ಐದಲೇ ಇಪ್ಪತ್ತೈದು ರೀ, ಐದು ಎರಡಲೇ ಹತ್ತು, ಎರಡು ಹನ್ನೆರಡು, ಐದು ಒಂದೇ ಐದು ಒಂದು ಆರು. ನೆಕ್ಸ್ಟ್ ಇಂಟು ಏಳು ಐದಲೇ ಮೂವತ್ತೈದು ರೀ, ಏಳು ಎರಡಲೇ ಹದಿನಾಲ್ಕು, ಮೂರು ಹದಿನೇಳು, ಏಳು ಒಂದು ಏಳು ಒಂದು ಎಂಟು. ಎಷ್ಟಾಯ್ತು ರೀ ಇದು? ಐದು ಐದು ಎರಡು ಏಳು, ಏಳು ಆರು ಹದಿಮೂರು, ನೆಕ್ಸ್ಟ್ ಎಂಟು ಒಂದು ಒಂಬತ್ತೈದು ರೀ. ಎಷ್ಟಾಯ್ತು ರೀ? ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು. ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಆಗುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ ಅಷ್ಟೇ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು. ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, ಇದನ್ನು ಇನ್ನೊಂದು ರೀತಿಯೂ ಮಾಡುವ ಸ್ನೇಹಿತರೆ. ಇಲ್ಲಿ ಮಾಡ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಫೈವ್ ಎಕ್ಸ್ ಫೈವ್ ಎಕ್ಸ್ ಅನುಪಾತ three x. ಅಂದ್ರೆ ನಮ್ಗೆ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ಫೈವ್ ಅನುಪಾತ ತ್ರೀ is equal to ಎಷ್ಟು ಕೊಟ್ಟಾನ್ರಿ? ಐವತ್ತು. ವ್ಯತ್ಯಾಸ ಐವತ್ತಾಗುತ್ತೆ ಅಂತ ಕೊಟ್ಟಾನ್ರಿ. ಎರಡು ಸಂಖ್ಯೆಗಳ ಗುಣಲಬ್ಧ ಅಂದರೆ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ ನಮಗಂದ್ರೆ, ಗೊತ್ತಿಲ್ಲ ಅಂದ್ರೆ five x minus three x is equal to ಎಷ್ಟು ಐತ್ರಿ? ಐವತ್ತು ಐತ್ರಿ. ಓಕೆ, ಅಂದ್ರೆ ಮೈನಸ್ ಅಂದಾನ್ರಿ ಅವ, ವ್ಯತ್ಯಾಸ ಅಂದಾನೆ, ವ್ಯತ್ಯಾಸ ಮಾಡ್ಬೇಕ್ರಿ. ಈಗ ಐದರಲ್ಲಿ ಮೂರು ಹೋದರೆ ಎರಡು ಎಕ್ಸ್ is equal to ಐವತ್ತೈತ್ರಿ. ಈಗ next x is equal to ಐವತ್ತು ಭಾಗಾಕಾರ ಎರಡು ಆಗತ್ತೆ ರೀ ಇದು. Next x is equal to ಎಷ್ಟು ಐತ್ರಿ? ಎರಡು ಒಂದಲೇ ಎರಡು ಇಪ್ಪತ್ತೈದಲೇ ಐವತ್ತು ಅಂದ್ರೆ ಎಷ್ಟು ಐತ್ರಿ? ಎಕ್ಸ್ is equal to ಇಪ್ಪತ್ತೈದು ಆಯ್ತು ರೀ ಈಗ. Okay, x is equal to ಇಪ್ಪತ್ತೈದು ಆಯ್ತು ರೀ. ಆಮೇಲೆ ಇಲ್ಲಿ ಕೊಟ್ಟ ನೋಡ್ರಿ, ಫೈವ್ ಎಕ್ಸ್ ಗುಣಲಬ್ಧ ಅಂದಾನ್ರಿ. ಓಕೆ, ಗುಣಲಬ್ಧ ಅಂದ್ರೆ ಗುಣಲಬ್ಧ ತೊಗೊಂಬಿಟ್ರಲ್ಲಿ five x into three x is equal to ಎಷ್ಟಾಗುತ್ತೆ ನೋಡ್ರಿ, ಐದು ಮೂರಲೇ ಹದಿನೈದು ಎಕ್ಸ್ ಸ್ಕ್ವೇರ್. ಓಕೆ, ಹದಿನೈದಕ್ಕೆ ಹದಿನೈದು ರೀ ಇಂಟು ಎಕ್ಸ್ ಅಂದ್ರೆ ಎಷ್ಟು ಬಂದದ ರೀ ಇಲ್ಲಿ? ಇಪ್ಪತ್ತೈದು ಬಂದದ ರೀ, ಇಪ್ಪತ್ತೈದು ಸ್ಕ್ವೇರ್ಕ ಸ್ಕ್ವೇರ್. ಓಕೆ, ನೆಕ್ಸ್ಟ್ ಹದಿನೈದು ಇಂಟು ಇಪ್ಪತ್ತೈದು, ಇಪ್ಪತ್ತೈದಲೇ ಎಷ್ಟಾಗತ್ತೆ ರೀ? ಆರುನೂರ ಇಪ್ಪತ್ತೈದು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಇಪ್ಪತ್ತೈದು ಹದಿನೈದು ಇಂಟು ಆರುನೂರ ಇಪ್ಪತ್ತೈದು ಮಾಡಿದಾಗ ಎಷ್ಟಾಗತ್ತೆ ರೀ? ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಬರುತ್ತೆ ರೀ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟು? ಒಂಬತ್ತು ಸಾವಿರದ ಮೂರುನೂರ ಎಪ್ಪತ್ತೈದು ಇಲ್ಲಿ ಬಂದಿದೆ ನೋಡ್ರಿ ಆನ್ಸರ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಮೊತ್ತವು ಇಪ್ಪತ್ತೈದು ಮತ್ತು ಅವುಗಳ ವ್ಯತ್ಯಾಸವು ಹದಿನೈದು ಆಗಿದೆ. ಹಾಗಾದರೆ ಆ ಸಂಖ್ಯೆಗಳ ಅನುಪಾತ ಎಷ್ಟು ಅಂತಂದನ್ರಿ. ಓಕೆ, ಇಲ್ಲಿ ನೋಡ್ರಿ ಸ್ನೇಹಿತರೆ, ಈಗ ಎರಡು ಸಂಖ್ಯೆಗಳ ಮೊತ್ತ ಎಷ್ಟು ಅಂದನ್ರಿ. ಎರಡು ಸಂಖ್ಯೆಗಳ ಮೊತ್ತ ಯಾವಂತ ಗೊತ್ತಿಲ್ಲ ರೀ ನಮ್ಗೆ. ಗೊತ್ತಿಲ್ಲ ಅಂದ್ರೆ ಎಕ್ಸ್ ಪ್ಲಸ್ ವೈ ಇಟ್ಕೊಳ್ಳೋಣ, ಇಪ್ಪತ್ತೈದು ರೀ. ಓಕೆ, ನೆಕ್ಸ್ಟ್ ಅವುಗಳ ವ್ಯತ್ಯಾಸವು ಹದಿನೈದು. ಅವುಗಳ ವ್ಯತ್ಯಾಸ ಅಂದರೆ x minus y is equal to ಹದಿನೈದು ಐತ್ರಿ. ಓಕೆ, ನೆಕ್ಸ್ಟ್ ಆ ಸಂಖ್ಯೆಗಳ ಅನುಪಾತ ಎಷ್ಟು ಅಂದನ್ರಿ. ಓಕೆ, ಇಲ್ಲಿ ನೋಡ್ರಿ, ಒಂದು ಸಲ ಪ್ಲಸ್ ಒಂದು ಸಲ ಮೈನಸ್ ಕೊಟ್ಟಿದ್ರೆ ಅಂತಂದ್ರೆ ನಾವೇನು ಮಾಡ್ಬೇಕಂದ್ರೆ ಅವೆರಡು ಸಂಖ್ಯೆನ ಕಂಡುಹಿಡಿ ಅಂತ ಹೇಳಿದಾಗ ಫಸ್ಟ್ ಅವೆರಡು ಸಂಖ್ಯೆ ಬೇಕು ರೀ ನಮ್ಗೆ. ಓಕೆ, ನೆಕ್ಸ್ಟ್ ಒಂದು ಎಕ್ಸ್ ಬೇಕು ರೀ, ಒಂದು ವಾಯ್ ಬೇಕು ರೀ. ಈಗ ಅವು ಸಂಖ್ಯೆ ಗೊತ್ತಿಲ್ಲ ಗೊತ್ತಿಲ್ಲ ನಮ್ಗೆ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಇಪ್ಪತ್ತೈದು ಪ್ಲಸ್ ಹದಿನೈದು ಭಾಗಾಕಾರ ಎರಡು ಒಂದು ಸಲ ಮಾಡಿರಿ, ಒಂದು ಎಕ್ಸ್ ಬರುತ್ತಾ. ನೆಕ್ಸ್ಟ್ ಇಪ್ಪತ್ತೈದು ಮೈನಸ್ ಹದಿನೈದು ಡಿವೈಡೆಡ್ ಬೈ ಎರಡು ಒಂದು ಸಲ ಮಾಡಿರಿ. ಓಕೆ, ನೆಕ್ಸ್ಟ್ ಇಪ್ಪತ್ತೈದು ಪ್ಲಸ್ ಹದಿನೈದು ಎಷ್ಟೈತೆ ರೀ? ನಲವತ್ತೈದು ಬೈ ಎರಡು. ಇದು ಎಕ್ಸ್ ವ್ಯಾಲ್ಯೂ ರೀ, ಇದು ವೈ ವ್ಯಾಲ್ಯೂ ಬರುತ್ತೆ. ಓಕೆ, ನೆಕ್ಸ್ಟ್ ಎರಡು ಒಂದಲೇ ಎರಡು ಇಪ್ಪತ್ತಲೇ ನಲ್ವತ್ತೈದು ಎಷ್ಟು ಬತ್ರಿ ಇದು? ಇಪ್ಪತ್ತು ಬಂತ್ರಿ. Next x is equal to ಇಪ್ಪತ್ತು ಬಂತ್ರಿ. ಈಗ ನೆಕ್ಸ್ಟ್ ಇಪ್ಪತ್ತೈದರಲ್ಲಿ ಹದಿನೈದು ಹೋದ್ರೆ ಎಷ್ಟು ಬತ್ರಿ ಇದು? ಇಪ್ಪತ್ತರಲ್ಲಿ ಹದಿನೈದು ಹೋದ್ರೆ ಹತ್ತು ಭಾಗಾಕಾರ ಎರಡು, ಎರಡು ಒಂದಲೇ ಎರಡು ಐದಲೇ ಹತ್ತು. ವಾಯ್ is equal to ಎಷ್ಟು ಬತ್ರಿ ಇದು? ಐದು ಬತ್ರಿ. ಓಕೆ, ಅವೇನು ಕೆ ಅಂದರೆ ಸಂಖ್ಯೆಗಳ ನಡುವಿನ ಅನುಪಾತ ಎಷ್ಟು ಅಂದನ್ರಿ. ಓಕೆ, ಎಕ್ಸ್ ಅನುಪಾತ ಎಕ್ಸ್ ಅನುಪಾತ ವಾಯ್ ಅಂದ್ರೆ ಎಕ್ಸ್ ಅಂದ್ರೆ ಇಪ್ಪತ್ತು ರೀ, ವಾಯ್ ಅಂದ್ರೆ ಐದು. ಐದು ಒಂದಲೇ ಐದು, ಐದು ನಾಲ್ಕಲೇ ಇಪ್ಪತ್ತು ಅಂದ್ರೆ ನಾಲ್ಕು ಅನುಪಾತ ಒಂದು ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು? ನಾಲ್ಕು ಅನುಪಾತ ಒಂದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಆಪ್ಷನ್ ಸಿ ಒಂದಾಗುತ್ತೆ ಸ್ನೇಹಿತರೆ ಆನ್ಸರ್. ಆಪ್ಷನ್ ಸಿ ನಾಲ್ಕು ಅನುಪಾತ ಒಂದಾಗುತ್ತೆ ಇದು. ಓಕೆ, ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಮೂರನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಮೊತ್ತವು ಇಪ್ಪತ್ತು ಮತ್ತು ಅವುಗಳ ಗುಣಲಬ್ಧವು ತೊಂಬತ್ತಾರು, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಏನು ಅಂತಂದ್ರಿ. ಓಕೆ, ಫಸ್ಟ್ ಏನು ಕೊಟ್ಟಾನ್ರಿ, ಎರಡು ಸಂಖ್ಯೆಗಳ ಮೊತ್ತ. ಎರಡು ಸಂಖ್ಯೆಗಳ ಮೊತ್ತ ಅಂದ್ರೆ ಎಕ್ಸ್ ಪ್ಲಸ್ ವೈ, ಅವುಗಳ ಮೊತ್ತ ಎಷ್ಟು ಅಂದನ್ರಿ, ಇಪ್ಪತ್ತು ಅಂದನ್ರಿ. ಓಕೆ, ನೆಕ್ಸ್ಟ್ ಅವುಗಳ ಗುಣಲಬ್ಧ ಎಷ್ಟು ಅಂದನ್ರಿ, ಗುಣಲಬ್ಧ ಅಂದ್ರೆ X into Y is equal to ತೊಂಬತ್ತಾರು ಅಂತಂದಾನ. ಓಕೆ, ನಡುವಿನ ವ್ಯತ್ಯಾಸ ಏನು ಅಂತಂದಾನ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಏನಂದ್ರೆ ಫಸ್ಟ್ ಪ್ಲಸ್ ಕೊಟ್ಟಾನ್ರಿ, X plus Y is equal to X plus Y ಅಂದ್ರೆ ಅವುಗಳ ಮೊತ್ತ ಎಷ್ಟು ಕೊಟ್ಟಾನ್ರಿ, ಇಪ್ಪತ್ತು ಕೊಟ್ಟಾನ್ರಿ. ಅವುಗಳ ಗುಣಲಬ್ಧ ಎಷ್ಟು ಕೊಟ್ಟಾನ್ರಿ, ತೊಂಬತ್ತಾರು ಅಂತ ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಇದನ್ನ ಸಂಖ್ಯೆನ ಹೆಂಗೆ ಕಂಡುಹಿಡಿಬೇಕಂದ್ರೆ ಮಸ್ಟ್ ಫಸ್ಟ್ ತೊಂಬತ್ತಾರನ್ನ ಹೊಡ್ಕೋರಿ, ಗೊತ್ತಾಗ್ಬಿಡುತ್ತೆ ನಿಮಗೆ, ಈಸಿ ಆಗ್ಬಿಡುತ್ತೆ. ಎರಡು ನಲ್ವತ್ತೆಂಟ್ಲೇ ರೀ ತೊಂಬತ್ತಾರು, ನೆಕ್ಸ್ಟ್ ಎರಡು ಇಪ್ಪತ್ನಾಲ್ಕಲೆ, ಎರಡು ಹನ್ನೆರಡಲೆ, ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಆರು, ಮೂರೊಂದಲೆ ಮೂರು. ನೀವು ಗುಣಾಕಾರ ಮಾಡಿ ನೋಡಿ ಸ್ನೇಹಿತರೆ, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು, ಮೂವತ್ತೆರಡು ಮೂರಲೆ ತೊಂಬತ್ತಾರು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ತೊಂಬತ್ತಾರರ ತೊಂಬತ್ತಾರು ಮಗ್ಗಿಲಿ ಯಾವ್ಯಾವ ಸಂಖ್ಯೆನೇ ಭಾಗ ಹೋಗುತ್ತಾ ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಒಂದರಲ್ಲೇ ರೀ, ಎರಡರಲ್ಲಿ, ನೆಕ್ಸ್ಟ್ ಒಂಬತ್ತಾರು ಹದಿನೈದು ಅಂದ್ರೆ ಇದು ಮೂರಲೇ ಭಾಗ ಹೋಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನಾಲ್ಕರಲ್ಲೇ ಭಾಗ ಹೋಗುತ್ತೆ ರೀ ಇದು, ನಾಲ್ಕು ಎರಡಲೇ ಎಂಟು, ನಾಲ್ಕು ನಾಲ್ಕಲೇ ಹದಿನಾರು. ನೆಕ್ಸ್ಟ್ ಆರಲೇ ಭಾಗ ಹೋಗುತ್ತೆ ನೋಡಿ ಸ್ನೇಹಿತರೆ ಇದು, ಆರು ಒಂದಲೇ ಆರು, ಆರು ಆರಲೇ ಮೂವತ್ತಾರು, ಆರಲೇ ಭಾಗ ಹೋಗುತ್ತೆ ರೀ. ಎಂಟರಲ್ಲೇ ಭಾಗ ಹೋಗುತ್ತೆ ನೋಡಿರಿ, ಎಂಟು ಒಂದಲೇ ಎಂಟು, ಎಂಟರಲ್ಲೇ ಭಾಗ ಹೋಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಒಂಬತ್ತರಲ್ಲೇ ರೀ, ಹತ್ತರಲ್ಲೇ ಹೋಗಲ್ಲ ರೀ, ಹನ್ನೊಂದು ಹನ್ನೆರಡರಲ್ಲೇನು ಭಾಗ ಹೋಗಲ್ಲ ರೀ, ಹನ್ನೆರಡರಲ್ಲೇ ಭಾಗ ಹೋಗುತ್ತೆ ನಾವು, ಹನ್ನೆರಡು ಎಂಟಲೇ ತೊಂಬತ್ತಾರು. ನೆಕ್ಸ್ಟ್ ಹದಿನಾರು ಆರಲೇ ತೊಂಬತ್ತಾರು, ಹದಿನಾರಲೇನು ಭಾಗ ಹೋಗುತ್ತೆ ರೀ. ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, ನಾಲ್ಕು ನಾಲ್ಕಲೇ ಅಂದ್ರೆ ಇಪ್ಪತ್ನಾಲ್ಕು, ನಾಲ್ಕಲೇ ತೊಂಬತ್ತಾರಲೇನು ಭಾಗ ಹೋಗುತ್ತೆ, ಇಪ್ಪತ್ನಾಲ್ಕರಲ್ಲೇ ಭಾಗ ಹೋಗುತ್ತೆ ರೀ. ನೆಕ್ಸ್ಟ್ ಮೂವತ್ತೆರಡು ಮೂರಲೇ ರೀ. ನೆಕ್ಸ್ಟ್ ಮೂವತ್ತೆರಡು ಮೂರಲೇ ಅಂದರೆ ನೆಕ್ಸ್ಟ್ ನಲ್ವತ್ತೆಂಟು ಎರಡಲೇ ತೊಂಬತ್ತಾರು, ತೊಂಬತ್ತಾರು ಒಂದಲೇ ತೊಂಬತ್ತಾರು. ಈ ತೊಂಬತ್ತಾರು ಮ ತೊಂಬತ್ತಾರು ಸಂಖ್ಯೆ ಏನದ ಇಷ್ಟು ಮಗಿಲೇ ಭಾಗ ಹೋಗುತ್ತೆ ರೀ ಸ್ನೇಹಿತರೆ. ಅದಕ್ಕೆ ಇಲ್ಲಿ ನೋಡಿರಿ, ತೊಂಬತ್ತಾರು ಅಂದ್ರೆ ಎಷ್ಟರಲ್ಲಿ ಅಂದರೆ ಎಷ್ಟು ಯಾವ ಸಂಖ್ಯೆನ ಎರಡು ಸಂಖ್ಯೆನ ಗುಣಾಕಾರ ಮಾಡಿದ್ರೆ ತೊಂಬತ್ತಾರು ಆಗುತ್ತೆ ರೀ, ಮತ್ತು ಎರಡು ಸಂಖ್ಯೆ ಕೂಡಿಸ್ರೆ ಇಪ್ಪತ್ತಾಗಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ ಹನ್ ಈಗ ಸೆಂಟ್ರ್ ಪ್ಲೇಸ್ ನೋಡಿರಿ, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಹನ್ನೆರಡು ಎಂಟ್ಲೆ ತೊಂಬತ್ತಾರು ಆಗುತ್ತೆ ರೀ. ಹನ್ನೆರಡು ಪ್ಲಸ್ ಎಂಟು ಪ್ಲಸ್ ಮಾಡಿದ್ರೆ ಇಪ್ಪತ್ತಾಗುತ್ತೆ ರೀ. ಓಕೆ, ಇಲ್ಲಿ ನೋಡಿ ಎರಡು ಸಂಖ್ಯೆನ ಕೂಡಿಸ್ರೆ ಇಪ್ಪತ್ತಾಗಬೇಕು, ಅದೇ ಎರಡು ಸಂಖ್ಯೆನ ಗುಣಾಕಾರ ಮಾಡಿದ್ರೆ ತೊಂಬತ್ತಾರು ಆಗ್ಬೇಕು. ಇಲ್ಲಿ ಆಗುತ್ತೆ ನೋಡ್ರಿ ಇದು ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತು ರೀ, ಹನ್ನೆರಡು ಎಂಟ್ಲೆ ತೊಂಬತ್ತಾರು ಅಂದ್ರೆ ಒಂದು ಸಂಖ್ಯೆ ಒಂದು ಸಂಖ್ಯೆ ಹನ್ನೆರಡು ಆಗತ್ತೆ ರೀ, ಒಂದು ಸಂಖ್ಯೆ ಎಂಟು ಆಗುತ್ತೆ. ಓಕೆ, ಅವುಗಳ ನಡುವಿನ ವ್ಯತ್ಯಾಸ ಅಂದ್ರೆ ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡ್ಬೇಕು ರೀ. ಈಗ ಹನ್ನೆರಡರಲ್ಲಿ ಎಂಟು ಹೋದ್ರೆ ಎಷ್ಟು ರೀ, ನಾಲ್ಕು ಬಂತು ರೀ ಈಗ. ಓಕೆ, ಹನ್ನೆರಡರಲ್ಲಿ ಎಂಟು ಹೋದ್ರೆ ನಾಲ್ಕು ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ, ನಾಲ್ಕು ಬರುತ್ತೆ ರೀ ಇದು. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ ಇದು, ಆಪ್ಷನ್ ಎ ಫೋರ್. ಓಕೆ, ಇದನ್ನು ಇನ್ನೊಂದು ರೀತಿಯೂ ಮಾಡ್ಬೋದು ಸ್ನೇಹಿತರೆ, ಇಲ್ಲಿ ಮಾಡ್ತೀನಿ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ ವೆಂಕಿ ಏನ್ರಿ X plus Y is equal to ಎಷ್ಟು ಕೊಟ್ಟಾನ್ರಿ? ಇಪ್ಪತ್ತು ಕೊಟ್ಟಿದ್ದಾನೆ ರೀ. Next X into Y is equal to ಎಷ್ಟು ಕೊಟ್ಟಾನ್ರಿ? ತೊಂಬತ್ತಾರು ಕೊಟ್ಟಿದ್ದಾನೆ ರೀ. ಒಂದು ಫಾರ್ಮುಲಾ ಸ್ನೇಹಿತರೆ. Okay, X minus Y is equal to root of X plus Y square Y square minus four X Y. Okay, next ಏನು ನೋಡ್ರಿ ಇಲ್ಲಿ root of X plus Y ಎಷ್ಟು ಕೊಟ್ಟಾನ್ರಿ? ಇಪ್ಪತ್ತು ಕೊಟ್ಟಾನ್ರಿ. ಇಪ್ಪತ್ತು ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ವೈ ಎಷ್ಟು ಕೊಟ್ಟಾನ್ರಿ? ಎಕ್ಸ್ ವೈ ಇಂಟು ತೊಂಬತ್ತಾರು ಅದ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ರೂಟ್ ಇಪ್ಪತ್ತು ಇಪ್ಪತ್ತಲೇ ಎಷ್ಟು ರೀ? ನಾಲ್ಕುನೂರು ಆಗುತ್ತೆ ರೀ ಇದು. ನೆಕ್ಸ್ಟ್ ತೊಂಬತ್ತಾರು ನಾಲ್ಕಲೇ ಎಷ್ಟಾಗುತ್ತೆ ರೀ? ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಕೈಲೇ ಎರಡು ರೀ, ನಾಲ್ಕು ಒಂಬತ್ತಲೆ ಮೂವತ್ತಾರು, ಎರಡು ಮೂವತ್ತೆಂಟು ಆಯ್ತು ರೀ. ಓಕೆ, ನೆಕ್ಸ್ಟ್ ನೋಡ್ರಿ ರೂಟ್ ನಾಲ್ಕುನೂರು ಮೈನಸ್ ಮುನ್ನೂರ ಎಂಬತ್ನಾಲ್ಕು ಅಂದ್ರೆ ಮೈನಸ್ ಮಾಡಿದ್ರೆ ಹದಿನಾರು ಆಗುತ್ತೆ ರೀ ಇದು. ನೆಕ್ಸ್ಟ್ ಹದಿನಾರು ರೂಟ್ ಎಷ್ಟಾಗುತ್ತೆ ರೀ? ನಾಲ್ಕು ಆಗುತ್ತೆ ಸ್ನೇಹಿತರೆ ಅದೊಂದು ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು? ನಾಲ್ಕು ರೀ. ಎಕ್ಸ್ ಮೈನಸ್ ವೈ ಬೆಲೆ ಎಷ್ಟು ಬತ್ರಿ? ನಾಲ್ಕು ಬತ್ರಿ. ಅವೇನಕ್ಕೆ ಏನು ರೀ? ನಡುವಿನ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸಕ್ಕೆ ಏನು ರೀ? ವ್ಯತ್ಯಾಸ ಎರಡು ಸಂಖ್ಯೆಗಳು ಎಕ್ಸ್ ಮೈನಸ್ ವೈನ ನಡುವಿನ ವ್ಯತ್ಯಾಸ ಎಷ್ಟಂದ್ರೆ ಸರಿಯಾದ ಆನ್ಸರ್ ನಾಲ್ಕು ಬರುತ್ತೆ ರೀ. ಓಕೆ, ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಮೊತ್ತವು ಇಪ್ಪತ್ತಾರು ಆಗಿದ್ದರೆ ಅವುಗಳ ವ್ಯತ್ಯಾಸವು ಹನ್ನೆರಡು ಆಗಿದ್ದರೆ ಅವುಗಳ ವರ್ಗಗಳ ವ್ಯತ್ಯಾಸ ವ್ಯತ್ಯಾಸ ಏನು ಅಂತಂದ್ರೆ. ಓಕೆ, ಅವುಗಳ ವರ್ಗಗಳ ವ್ಯತ್ಯಾಸ ಏನು ಅಂತಂದ್ರೆ ಸ್ನೇಹಿತರೆ. ಓಕೆ, ಫಸ್ಟ್ ಎರಡು ಸಂಖ್ಯೆಗಳ ಮೊತ್ತ ಎಷ್ಟು ಕೊಟ್ಟ ನೋಡ್ರಿ ಇಲ್ಲಿ, ಇಪ್ಪತ್ತಾರು ಕೊಟ್ಟಾನ್ರಿ. ಓಕೆ, ಇಲ್ಲಿ ನೋಡ್ರಿ ಎರಡು ಸಂಖ್ಯೆಗಳ ಮೊತ್ತ ಅಂದ್ರೆ X plus Y is equal to ಎಷ್ಟು? ಇಪ್ಪತ್ತಾರು ಐತ್ರಿ. ನೆಕ್ಸ್ಟ್ ಅವುಗಳ ವ್ಯತ್ಯಾಸ ಅವುಗಳ ವ್ಯತ್ಯಾಸ ಅಂದ್ರೆ X minus Y is equal to ಹನ್ನೆರಡು ಕೊಟ್ಟಾನ್ರಿ. ಓಕೆ, ಅವುಗಳ ವ್ಯತ್ಯಾಸ ವ್ಯತ್ಯಾಸ ಒಂದು ಸಲ ಒಂದು ಸಲ ಪ್ಲಸ್ ಒಂದು ಸಲ ಮೈನಸ್. ಓಕೆ, ಒಂದು ಸಲ ಪ್ಲಸ್ ಒಂದು ಸಲ ಮೈನಸ್ ಕೊಟ್ಟಿದ್ರೆ ಏನು ಮಾಡಂತ್ರಿ ಏನು ರೀ ನಿಮ್ಗೆ? ಇಪ್ಪತ್ತಾರು ಪ್ಲಸ್ ಹನ್ನೆರಡು ಒಂದು ಸಲ ಮಾಡ್ಬೇಕು ರೀ. ನೆಕ್ಸ್ಟ್ ಇಪ್ಪತ್ತಾರು ಮೈನಸ್ ಹನ್ನೆರಡನ ಒಂದು ಸಲ ಮಾಡಬೇಕು. ನೆಕ್ಸ್ಟ್ ಡಿವೈಡೆಡ್ ಬೈ ಟು, ಇದು ಎಕ್ಸ್ ಬರುತ್ತೆ ರೀ, ಒಂದು ವಾಯ್ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿರಿ ಇಪ್ಪತ್ತಾರು ಪ್ಲಸ್ ಹನ್ನೆರಡು ಅಂದ್ರೆ ಮೂವತ್ತೆಂಟು ಐತೆ ರೀ, ಡಿವೈಡೆಡ್ ಬೈ ಎರಡು ಆಗುತ್ತೆ ರೀ. ಎರಡು ಒಂದಲೇ ಎರಡು ಹತ್ತೊಂಬತ್ತಲೇ ಮೂವತ್ತೆಂಟು ಎಷ್ಟು ಬರ್ತದೆ ಇದು ಎಕ್ಸ್ ಅನ್ನೋದು ಹತ್ತೊಂಬತ್ತು ಬರ್ತದೆ ನಮಗೆ. ಓಕೆ, ನೆಕ್ಸ್ಟ್ ಇಪ್ಪತ್ತಾರಲ್ಲಿ ಹನ್ನೆರಡು ಹೋದ್ರೆ ಎಷ್ಟು? ಇಪ್ಪತ್ತಾರಲ್ಲಿ ಹನ್ನೆರಡು ಹೋದ್ರೆ ಹದಿನಾಲ್ಕು ಆಗುತ್ತೆ ರೀ, ಡಿವೈಡೆಡ್ ಬೈ ಟೂ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಎರಡು ಒಂದಲೇ ಎರಡು ಏಳೆ ಹದಿನಾಲ್ಕು ಎಷ್ಟು ಬರ್ತದೆ ಇದು ವಾಯ್ ಅನ್ನೋದು? ವಾಯ್ ಅನ್ನೋದು ಏಳು ಬರ್ತದೆ ಸ್ನೇಹಿತರೆ. ಅದಕ್ಕೆ ವಾಯ್ ಅನ್ನೋದು ಏಳು ಬರ್ತದೆ. ಒಂದು ಸಂಖ್ಯೆ ಹತ್ತೊಂಬತ್ತು ಬರ್ತದೆ, ಒಂದು ಸಂಖ್ಯೆ ಏಳು ಬರ್ತದೆ. ಓಕೆ, ಆಮ್ಯಾಕೆ ಏನ್ರಿ ವರ್ಗಗಳ ವ್ಯತ್ಯಾಸ ವರ್ಗಗಳ ವ್ಯತ್ಯಾಸ ಅಂದ್ರೆ ಓಕೆ, ವರ್ಗ ಮಾಡ್ರಿ ಈಗ X square minus Y square ವರ್ಗಗಳ ವ್ಯತ್ಯಾಸ ಅಂದ್ರೆ ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು? ಮುನ್ನೂರ ಅರವತ್ತೊಂದು ಆಗತ್ತೆ ರೀ. ನೆಕ್ಸ್ಟ್ ಏಳರದ್ದು ಎಷ್ಟು ಆಗತ್ತೆ ರೀ? ಏಳು ಏಳೆ ನಲ್ವತ್ತೊಂಬತ್ತು ಆಗತ್ತೆ ರೀ. ಓಕೆ, ಮುನ್ನೂರ ಅರವತ್ತೊಂದರಲ್ಲಿ ನಲ್ವತ್ತೊಂಬತ್ತನ್ನು ಮೈನಸ್ ಮಾಡಿರಿ. ಈಗ ಹತ್ತೊಂಬತ್ತರಲ್ಲಿ ಒಂದು ಹೋದ್ರೆ ನಾಲ್ಕು ರೀ, ಆರಲ್ಲಿ ಐದು ಹೋದ್ರೆ ಒಂದು ಆಗತ್ತೆ ರೀ, ಆರಲ್ಲಿ ಹತ್ತೊಂಬತ್ತು ಹತ್ತು ಹನ್ನೊಂದರಲ್ಲಿ ಒಂಬತ್ತರ ಎರಡು ಆಗತ್ತೆ ರೀ, ಆರಲ್ಲಿ ಐದು ಹೋದ್ರೆ ಒಂದು, ಮೂರಕ್ಕೆ ಮೂರು ಎಷ್ಟಾಯ್ತು ರೀ? ಮುನ್ನೂರ ಹನ್ನೆರಡು ಆಗುತ್ತೆ. ಸರಿ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ಇದು? ಮೂರುನೂರ ಹನ್ನೆರಡು ಬರುತ್ತೆ ರೀ. ಓಕೆ, ಸರಿಯಾದ ಆನ್ಸರಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಮೂರುನೂರ ಹನ್ನೆರಡು. Okay, option B correct answer ಸ್ನೇಹಿತರೆ ಇದು. ಓಕೆ ರೀ, ಇದನ್ನು ಇನ್ನೊಂದು ರೀತಿ ಮಾಡ್ತೀನಿ ನೋಡಿ ಸ್ನೇಹಿತರೆ ಇಲ್ಲಿ. ಓಕೆ, ಇಲ್ಲಿ ನೋಡಿರಿ, ಅವೇನು ಕೊಟ್ಟನ್ರಿ ಇಲ್ಲಿ X X square minus Y square ಬೆಲೆ ಕೇಳ್ರಿ. ಓಕೆ, ಸ ವರ್ಗಗಳ ನಡುವಿನ ವ್ಯತ್ಯಾಸ ಅಂದಾರ, ವರ್ಗಗಳ ನಡುವಿನ ವ್ಯತ್ಯಾಸ, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಅಂದನ್ರಿ. Next X square minus Y square ಅಂದರೆ X plus Y X minus Y ಎರಡು ಬರುತ್ತೆ. Okay, X square minus Y square formula ಏನಂತಂದರೆ X plus Y into into the bracket X minus Y. Okay, ಇಲ್ಲಿ ನೋಡಿರಿ, ಇಪ್ಪತ್ತಾರು ಸ್ಕ್ವೇರ್ ಮೈನಸ್ ಹನ್ನೆರಡು ಸ್ಕ್ವೇರ್. ಓಕೆ, ನೆಕ್ಸ್ಟ್ ನೋಡಿರಿ, X plus Y into into the bracket X minus Y ಅಂದ್ರೆ ಏನು ಕೊಟ್ಟಾನ್ರಿ? ಇಪ್ಪತ್ತಾರು ಇಂಟು ಹನ್ನೆರಡು ಅವನೇ ಕೊಟ್ಬಿಟ್ಟಾನ್ರಿ ಇಲ್ಲಿ. ಓಕೆ, ಇಪ್ಪತ್ತಾರು ಮತ್ತು ಹನ್ನೆರಡು X plus Y X minus Y ಹನ್ನೆರಡು ಅವನೇ ಕೊಟ್ಟಾನ್ರಿ. ಇಪ್ಪತ್ತಾರು ಹನ್ನೆರಡಲೆ ಎಷ್ಟು ಅಂದ್ರೆ ಹನ್ನೆರಡು ಆರಲೆ ಎಪ್ಪತ್ತೆರಡು ರೀ, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಏಳು ಮೂವತ್ತ ಒಂದು ಎಷ್ಟಾಯ್ತು ಇದು? ಮೂರುನೂರ ಹನ್ನೆರಡು ಆನ್ಸರ್ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? ಮೂರುನೂರ ಹನ್ನೆರಡು. ಇಲ್ಲಿ ಕೊಟ್ಟಿದೆ ನೋಡಿರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಮೂರುನೂರ ಹನ್ನೆರಡು ಆಗುತ್ತೆ. ಓಕೆ ರೀ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಇಲ್ಲಿ, ಪರಿಪೂರ್ಣ ವರ್ಗವಾಗಿರುವ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಏನ್ರಿ. ಓಕೆ, ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಯಾವುದ್ರಿ? ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಚಿಕ್ಕ ಸಂಖ್ಯೆ ಯಾವುದು ಅಂತಂದರೆ ಒಂದು ಸಾವಿರ. ಓಕೆ, ಅವೇನಾದ್ರು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದೇನಂತಂದರೆ ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ಆಗ್ತದೆ. ಓಕೆ, ಅವ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಕೇಳಿದ್ನಂತಂದರೆ ಒಂಬತ್ತು ಮೂರು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟು? ಒಂದು ಸಾವಿರ ರೀ. ಮೂರು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟಾಗುತ್ತೆ ರೀ? ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗುತ್ತೆ ರೀ. ಓಕೆ, ಇದೇ ರೀತಿ ರೀ ಎರಡು ಅಂಕಿ ಚಿಕ್ಕ ಸಂಖ್ಯೆ, ಎರಡು ಅಂಕಿ ಚಿಕ್ಕ ಸಂಖ್ಯೆ ಹತ್ತು ರೀ. ನೆಕ್ಸ್ಟ್ ಇದು ನೂರು, ಇದು ನೂರು ಆಗುತ್ತೆ ರೀ, ಒಂಬತ್ತು ನೂರ ತೊಂಬತ್ತೊಂಬತ್ತು. ಓಕೆ, ಇದು ಎರಡು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಆಗುತ್ತೆ ರೀ. ಓಕೆ, ಅವೇನು ಕೇನ್ರಿ ನಾಲ್ಕು ಅಂಕಿ ಅತಿ ಚಿಕ್ಕ ಸಂಖ್ಯೆ ಕೇನ್ರಿ. ಓಕೆ, ನಾ ಇಲ್ಲಿ ಇಲ್ಲಿ ನೋಡಿರಿ, ನಾಲ್ಕು ಅಂಕಿನೇ ಅದಾವ್ರಿ ಎಲ್ಲನೂ ಎಲ್ಲನೂ ನಾಲ್ಕು ಅಂಕಿನೇ ಅದಾವ ಸ್ನೇಹಿತರೆ. ನೆಕ್ಸ್ಟ್ ನೋಡಿರಿ, ಒಂದು ಸಾವಿರ ಕೊಟ್ಟಾನ್ರಿ ಫಸ್ಟ್ನೇ ಆಪ್ಷನ್ಸ್. ಒಂದು ಸಾವಿರ ಕೊಟ್ಟಾನಂದ್ರೆ ಒಂದು ಸಾವಿರನ ಹತ್ತು ಹತ್ತಲೇ ಹತ್ತನ್ನು ನಾಲ್ಕು ಅಂಕಿ ವರ್ಗ ಸ ವರ್ಗ ಆಗಿರ್ಬೇಕಂತ ಯಾರು ವರ್ಗ ಅಂದ್ರೆ ಹತ್ತರ ಸ್ಕ್ವೇರ್ ಮಾಡಿದಾಗ ನೂರಾಗತ್ತೆ ರೀ.
ನೂರು ಸ್ಕ್ವೇರ್ ಮಾಡಿದಾಗ ಹತ್ತು ಸಾವಿರ ಆಗತ್ತೆ ರೀ. ಓಕೆ, ಹತ್ತು ಸಾವಿರ ಆಗತ್ತೆ ರೀ. ಓಕೆ, ಯಾವಾಗ ಕೊಟ್ಟರೆ ಒಂದು ಸಾವಿರ ಕೊಟ್ಟಾನ್ರಿ, ಇದು ಆಗಲ್ಲ ರೀ ಒಂದನೇದು. ಓಕೆ, ಒಂದನೇದು ಬಿಟ್ಬಿಟ್ರಿ. ನೆಕ್ಸ್ಟ್ ಎರಡನೇದು ನೋಡಿರಿ, ಒಂದು ಸಾವಿರದ ಇಪ್ಪತ್ನಾಲ್ಕು ನೋಡಿರಿ, ಒಂದು ಸಾವಿರದ ಇಪ್ಪತ್ತ ನಾಲ್ಕು. ಒಂದು ಸಾವಿರದ ಇಪ್ಪತ್ನಾಲ್ಕರ ವರ್ಗ ಹೆಂಗೆ ಮಾಡ್ಬೇಕಂತಂದ್ರೆ ಇವೆರಡು ವರ್ಗ ಅಂದರೆ ಎರಡೆರಡು ಸಂಖ್ಯೆನ ಹೊಡ್ಕೋಬೇಕು. ಓಕೆ, ವರ್ಗ ಅಂದರೆ ಎರಡೆರಡು ಸಂಖ್ಯೆ ಎರಡೆರಡು ಸಂಖ್ಯೆಗಳನ್ನ ಹೊಡ್ಕೋಬೇಕು ರೀ. ನೆಕ್ಸ್ಟ್ ನೋಡ್ರಿ, ಮೂರು ಮೂರಲೆ ಒಂಬತ್ತು. ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಿ ನೋಡ್ರಿ, ಇಲ್ಲಿ ಅಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು. ಓಕೆ, ಹತ್ತರಲ್ಲಿ ಒಂಬತ್ತು ಹೋದ್ರೆ ಒಂದರೆ, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ನೆಕ್ಸ್ಟ್ ಈ ಮೂರನ್ನ ತಂದು ಇಲ್ಲಿ ಕೂಡಿಸ್ಬೇಕು ರೀ. ಈಗ ಮೂರು ಮೂರು ಆರು ಐತ್ರಿ. ಈಗ ನೆಕ್ಸ್ಟ್ ಇಪ್ಪತ್ನಾಲ್ಕನ ಎರಡು ಒಂದೇ ಕಡೆ ಇಳಿಸ್ಕೋಬೇಕು ರೀ, ಎರಡು ಒಮ್ಮೆಲೆ ಇಳಿಸ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಈಗ ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಿ ನೋಡ್ರಿ, ಇಲ್ಲಿ ಅಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು ಈಗ. ಓಕೆ, ಅರವತ್ತು ಇಲ್ಲಿ ಇಲ್ಲಿ ಒಂದು ತೊಗೊಂಡೇವು, ಇಲ್ಲಿ ಒಂದು ತೊಗೊಂಡೇವು ಅಂದ್ರೆ ಅರವತ್ತೊಂದು ಒಂದಲೇ ಎಷ್ಟಾಗತ್ತೆ ರೀ? ಅರವತ್ತೊಂದು ಒಂದಲೇ ಅರವತ್ತೊಂದು ಆಗತ್ತೆ ರೀ. ಇದು ಕೂಡಲ್ಲ ರೀ ಇಲ್ಲಿ. ನೆಕ್ಸ್ಟ್ ಇದು ಬಿಡ್ರಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಎರಡು ತೋರಿ. ಈಗ ಎರಡು ಎರಡಲೇ ನಾಲ್ಕು, ಎರಡು ಆರಲೇ ಹನ್ನೆರಡು, ಒಂದೂರ ಇಪ್ಪತ್ನಾಲ್ಕು ಬಂದಿದೆ ನೋಡ್ರಿ ಇಲ್ಲಿ. ಅಂದ್ರೆ ಇಲ್ಲಿ ಎರಡು ಬರುತ್ತೆ ರೀ, ಇಲ್ಲಿ ಎರಡು ಬರುತ್ತೆ. ಓಕೆ, ಒಂದೂರ ಇಪ್ಪತ್ನಾಲ್ಕು, ಒಂದು ಒಂದೂರ ಇಪ್ಪತ್ನಾಲ್ಕರಲ್ಲಿ ಒಂದೂರ ಇಪ್ಪತ್ನಾಲ್ಕು ಹೋದ್ರೆ ಜೀರೋ ಬರುತ್ತೆ ರೀ. ಓಕೆ, ಇದರ ವರ್ಗ ಎಷ್ಟಾಗತ್ತೆ ರೀ? ಒಂದು ಸಾವಿರದ ಇಪ್ಪತ್ನಾಲ್ಕರ ವರ್ಗ ಮೂವತ್ತೆರಡು, ವರ್ಗಮೂಲ ಎಷ್ಟಾಗತ್ತೆ ರೀ? ಒಂದು ಸಾವಿರದ ಇಪ್ಪತ್ನಾಲ್ಕು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? ಒಂದು ಸಾವಿರದ ಇಪ್ಪತ್ನಾಲ್ಕು ಆಗುತ್ತೆ ರೀ. Okay, option B correct answer ಸ್ನೇಹಿತರೆ, ಇದು ಒಂದು ಸಾವಿರದ ಇಪ್ಪತ್ನಾಲ್ಕು. ಓಕೆ, ಒಂದು ಸಾವಿರದ ಇಪ್ಪತ್ನಾಲ್ಕು ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಆಗಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಸಂಖ್ಯೆಯ ಮೂವತ್ತು ಪರ್ಸೆಂಟೇಜ್ಗೆ ಮೂವತ್ತೆಂಟನ್ನು ಸೇರಿಸಿದಾಗ ಫಲಿತಾಂಶವು ಐವತ್ತು ಆಗಿದೆ, ಆ ಸಂಖ್ಯೆ ಏನು ಅಂತ ಕೇಳಿದಾನೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಅವೇನು ಕೊಟ್ಟ ಒಂದು ಸಂಖ್ಯೆ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ ನಮಗೆ, ಯಾವ ಸಂಖ್ಯೆ ಗೊತ್ತಿಲ್ಲ ಅಂದರೆ ಎಕ್ಸ್ ಇಟ್ಕೊಂಡ್ರೆ ಅದಕ್ಕೆ ಮೂವತ್ತು ಪರ್ಸೆಂಟ್ ಇಂಟು ಮೂವತ್ತು ಪರ್ಸೆಂಟೇಜ್, ಪರ್ಸೆಂಟೇಜ್ ಅಂದ್ರೆ ಕೆಳಗಡೆ ಬರುತ್ತೆ ರೀ ಇದು. ಪರ್ಸೆಂಟೇಜ್ಗೆ ಮೂವತ್ತೆಂಟನ್ನು ಸೇರಿಸಿದಾಗ ಅಂದ್ರೆ ಪ್ಲಸ್ ಮೂವತ್ತೆಂಟನ್ನು ಸೇರಿಸಿದಾಗ ಫಲಿತಾಂಶವು ಐವತ್ತು ಬರುವುದು ಅಂದನ್ರಿ. ಓಕೆ, ಐವತ್ತು ಬರುವುದು. ಹಾಗಾದರೆ ಆ ಸಂಖ್ಯೆ ಏನು ಅಂತಂದ್ರೆ ಓಕೆ, ಇಲ್ಲಿ ನೋಡ್ರಿ, ಎಕ್ಸ್ ಇಂಟು ಮೂವತ್ತು by hundred is equal to ಐವತ್ತು. ಈ ಮೂವತ್ತೆಂಟು ಇದ್ದಿದ್ದು ಆ ಕಡೆ ಹೋದರೆ ಏನಾಗುತ್ತೆ ರೀ? ಮೈನಸ್ ಚಿಹ್ನೆ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎಕ್ಸ್ ಇಂಟು ಮೂವತ್ತು by hundred is equal to ಐವತ್ತರಲ್ಲಿ ಮೂವತ್ತೆಂಟು ಹೋದ್ರೆ ಹನ್ನೆರಡು ಆಗುತ್ತೆ ರೀ ಇದು. Next X is equal to ಮೂವತ್ತು, ಇಲ್ಲಿ ಎಕ್ಸ್ ಇಂಟು ಹನ್ನೆರಡು. ಇಲ್ಲಿ ನೋಡಿರಿ, ಈ ಹಂಡ್ರೆಡ್ ಇದ್ದಿದ್ದು ಈ ಕಡೆ ಬಂದರೆ ಇಂಟು ಆಗುತ್ತೆ ರೀ. ಹನ್ನೆರಡು ಇಂಟು ನೂರು ಅಂದ್ರೆ ಒಂದು ಸಾವಿರದ ಎರಡು ನೂರು ಆಗುತ್ತೆ ರೀ. Next X is equal to ಒಂದು ಸಾವಿರದ ಎರಡು ನೂರು ಡಿವೈಡೆಡ್ ಬೈ ಹಂಡ್ರೆಡ್ ಮೂವತ್ತಾಗತ್ತೆ ರೀ. ಓಕೆ, ಮೂವತ್ತಿದ್ದು ಇಲ್ಲಿ ಇಲ್ಲಿ ಇಂಟು ಆದರೆ ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು ರೀ. ಮೂರು ಒಂದಲೇ ಮೂರು ನಲ್ವತ್ತಲೇ ಒಂದುನೂರ ಇಪ್ಪತ್ತು ಆಗತ್ತೆ ರೀ. Okay, X is equal to ಎಷ್ಟು ಬಂತು ರೀ? ನಲ್ವತ್ತು ಬಂತು ರೀ. ಓಕೆ, ಹಾಗಾದರೆ ಆ ಸಂಖ್ಯೆ ಏನು ಅಂದ್ರೆ ಏನು ಅಂದ್ರೆ ನಲ್ವತ್ತು ಸರಿಯಾದ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, option D correct answer. Okay, ಸರಿಯಾದ ಆನ್ಸರ್ ಅಷ್ಟೇ ಆಪ್ಷನ್ ಡಿ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ. ಈಗ ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಏಳನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. ಎರಡು ಸಂಖ್ಯೆಗಳ ಮೊತ್ತವು ಇಪ್ಪತ್ತು ಮತ್ತು ಅವುಗಳ ವರ್ಗಗಳ ವ್ಯತ್ಯಾಸವು ಎಂಬತ್ತು ಆಗಿದೆ. ನೀಡಿರುವ ಪರ್ಯಾಯಗಳಿಂದ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ. ಓಕೆ, ಪರ್ಯಾಯಗಳಿಂದ ಪರ್ಯಾಯಗಳಿಂದ ಅಂದ್ರೆ ಅಲ್ಟರ್ನೇಟಿವ್ ಅಂದ್ರೆ ಒಂದೇ ಸ್ನೇಹಿತರೆ. ಅಲ್ಟರ್ನೇಟಿವ್ ಪರ್ಯಾಯ ಪರ್ಯಾಯ ಪರ್ಯಾಯಗಳಿಂದ ಎರಡು ಸಂಖ್ಯೆಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿದಾನ್ರಿ. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ವೈ ಅವು ಎರಡು ಸಂಖ್ಯೆಗಳ ಮೊತ್ತ ಕೊಟ್ಟಾನ್ರಿ ಅವ ಇಪ್ಪತ್ತು ಕೊಟ್ಟಿದ್ದಾನ್ರಿ. ನೆಕ್ಸ್ಟ್ ಅವುಗಳ ವರ್ಗಗಳ ವ್ಯತ್ಯಾಸ ಎಂಬತ್ತು ಅಂದ್ರೆ ಅವುಗಳ ವರ್ಗಗಳ ವ್ಯತ್ಯಾಸ ವರ್ಗಗಳ ವ್ಯತ್ಯಾಸ ಅಂದರೆ X minus Y is equal to ಎಷ್ಟು ಎಂಬತ್ತು ಕೊಟ್ಟಿದ್ದಾನೆ ರೀ. ಓಕೆ, ಅವುಗಳ ವ್ಯತ್ಯಾಸ ಅಂತ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಮಾಡ್ಬೇಕಾದ್ರೆ ಅವ ಎರಡು ಸಂಖ್ಯೆಗಳನ್ನು ಆಯ್ಕೆ ಮಾಡಿ ಅಂತ ಹೇಳ್ದಾನೆ. ಓಕೆ, ಇಲ್ಲಿ ನೋಡಿರಿ, X square minus Y square is equal to ಏನಾಗುತ್ತೆ ರೀ? ಇದ್ರ ಫಾರ್ಮುಲಾ ಏನು ರೀ ಇದು X square X plus Y bracket X minus Y. Okay, X square minus Y square ಎಷ್ಟು ಕೊಟ್ಟಾನ್ರಿ? ಎಂಬತ್ತು ಕೊಟ್ಟಾನ್ರಿ ಇಲ್ಲಿ. Okay, next is equal to X plus Y ಎಷ್ಟು ಕೊಟ್ಟಾನ್ರಿ? ಇಪ್ಪತ್ತು ಕೊಟ್ಟಾನ್ರಿ, ಇಪ್ಪತ್ತು. ನೆಕ್ಸ್ಟ್ ಎಕ್ಸ್ ಮೈನಸ್ ವೈ ಎಷ್ಟು ಕೊಟ್ಟಾನ್ರಿ? ಗೊತ್ತಿಲ್ಲ ರೀ ನಮಗೆ, X minus Y. Okay, next ನೋಡಿರಿ, ಈ ಇಪ್ಪತ್ತಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗತ್ತೆ ರೀ, ಇದು ಎಂಬತ್ತು ಬೈ ಇಪ್ಪತ್ತಾಗತ್ತೆ ರೀ. Next X minus Y is equal to ಎಂಬತ್ತು ಬೈ ಇಪ್ಪತ್ತಂದ್ರೆ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತ್ರಿ, ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು ಅಂದ್ರೆ X minus Y is equal to ಎಷ್ಟು ಬತ್ರಿ? ನಾಲ್ಕು ಬತ್ರಿ ನಮ್ಗೆ. ಓಕೆ, ಇಲ್ಲಿ ನೋಡಿರಿ, ಎಕ್ಸ್ ಪ್ಲಸ್ ವೈ ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಎಕ್ಸ್ ಪ್ಲಸ್ ವೈ ಎಷ್ಟು ಕೊಟ್ಟಾನ್ರಿ? ಇಪ್ಪತ್ತು ಕೊಟ್ಟಾನ್ರಿ. ಎಕ್ಸ್ ಪ್ಲಸ್ ವೈ ಇಪ್ಪತ್ತು ಬಂದದ ರೀ. ನೆಕ್ಸ್ಟ್ ಎಕ್ಸ್ ಮೈನಸ್ ವೈ ಎಷ್ಟು ಬಂದಿದೆ ನಮಗೆ ಇಲ್ಲಿ? ನಾಲ್ಕು ಬಂದಿದೆ ರೀ, ನಾಲ್ಕು ಬರೀರಿ ಈಗ. ನೆಕ್ಸ್ಟ್ ನೋಡಿರಿ, ನೀವು ಹೇಳಿದ್ದೀರ ನಾವು ಫಸ್ಟ್ ಒಂದು ಸಲ ಪ್ಲಸ್ ಒಂದು ಸಲ ಮೈನಸ್ ಬಂದಾಗ ಎಕ್ಸ್ ಪ್ಲಸ್ ಒಂದು ಸಲ ಪ್ಲಸ್ ಮಾಡಿರಿ, ಒಂದು ಸಲ ಮೈನಸ್ ಮಾಡಿರಿ ಅಂದ್ರಿ. X plus Y divided by two X ಬೆಲೆ ಬರ್ತದೆ ರೀ. ನೆಕ್ಸ್ಟ್ ಎಕ್ಸ್ ಮೈ ವೈ ಬೆಲೆ ಬೇಕಂದ್ರೆ ಈಗ ಎಕ್ಸ್ ಅಂದರೆ ಇಪ್ಪತ್ತು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಟು, ಇಪ್ಪತ್ತು ಪ್ಲಸ್ ನಾಲ್ಕು ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ಟೂ ರೀ. ಎರಡು ಒಂದಲೇ ಎರಡು ಹನ್ನೆರಡಲೇ ಇಪ್ಪತ್ತ್ನಾಲ್ಕು ಅಂದ್ರೆ ಹನ್ನೆರಡು ಬಂತು ರೀ ಸ್ನೇಹಿತರೆ. ಇದು ಒಂದು ಎಕ್ಸ್ ಬೆಲೆ ಹನ್ನೆರಡು ಬಂತು ರೀ. ನೆಕ್ಸ್ಟ್ ವೈ ಇಪ್ಪತ್ತರಲ್ಲಿ ನಾಲ್ಕು ಹೋದ್ರೆ ಹದಿನಾರು, ಹದಿನಾರು ಬೈ ಎರಡು ಐತ್ರಿ. ಈಗ ಎರಡು ಒಂದಲೇ ಎರಡು ಎಂಟಲೇ ಹದಿನಾರು, ಎಷ್ಟು ಬರ್ತರಿ ವೈ ಬೆಲೆ? ಎಂಟು ಬರ್ತರಿ. ಓಕೆ, ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿ ಅಂತ ಅಂದರೆ ಎರಡು ಸಂಖ್ಯೆಗಳನ್ನು ಆಯ್ಕೆ ಮಾಡಿರಿ ಅಂತಂದಾಗ ಒಂದು ಹನ್ನೆರಡು ಬಂತ್ರಿ, ಇನ್ನೊಂದು ಎಂಟು ಬತ್ರಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು ನೋಡಿರಿ ಸ್ನೇಹಿತರೆ ಇಲ್ಲಿ ಹನ್ನೆರಡು ಮತ್ತು ಎಂಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ. ಓಕೆ, ಹನ್ನೆರಡು ಮತ್ತು ಎಂಟು ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಎಂಟನೇ ಕ್ವಶನ್ ಸ್ನೇಹಿತರೆ. ಈಗ ಏನು ಕೊಟ್ಟಾನ್ರಿ ಅವ? ಒಂದು ಸಂಖ್ಯೆಯನ್ನು ಒಂದು ಸಂಖ್ಯೆಯಿಂದ ನಲವತ್ತನ್ನು ಕಳೆಯುವಾಗ ಅದು ಅರವತ್ತು ಪರ್ಸೆಂಟ್ ಕಡಿಮೆಯಾಗುತ್ತದೆ. ಹಾಗಾದರೆ ಆ ಸಂಖ್ಯೆ ಏನು ಅಂತ ನಾನು ಓಕೆ, ಒಂದು ಇಲ್ಲಿ ನೋಡ್ರಿ, ಒಂದು ಸಂಖ್ಯೆಯನ್ನು ಯಾವ ಸಂಖ್ಯೆ ಅದು ಗೊತ್ತಿಲ್ಲ ರೀ ನಮಗೆ. ಅದನ್ನು ನಲವತ್ತನ್ನು ಕಳೆದಾಗ ಅದು ಎಷ್ಟು ಸಂಖ್ಯೆ ಅದು ಗೊತ್ತಿಲ್ಲ ರೀ ನಮ್ಗೆ. ಅರವತ್ತು ಪರ್ಸೆಂಟ್ ಕಡಿಮೆ ಆಗುತ್ತದೆ ಅಂದ್ರೆ ಅರವತ್ತು ಪರ್ಸೆಂಟ್ ಕಡಿಮೆ ಆಗುತ್ತದೆ ಅಂತ ನಾನು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಅರವತ್ತು ಪರ್ಸೆಂಟ್ ಕಡಿಮೆ ಆಗುತ್ತದೆ ಅಂತ ನಾನು. ಓಕೆ, ಇಲ್ಲಿ ನೋಡ್ರಿ, ಈಗ ಎಕ್ಸ್ ಮೈನಸ್ ಇದನ್ನು ಇದನ್ನು ಈ ಕಡೆ ತೋರಿಸಿ ಸ್ನೇಹಿತರೆ. ಇದು ಇದು ಅರವತ್ತು ಬೈ ಹಂಡ್ರೆಡ್ ಇದ್ದನ್ನು ಈ ಕಡೆ ತೊಗೋಬೇಕ್ರಿ ಈಗ. ಓಕೆ, ಎಕ್ಸ್ ಮೈನಸ್ ಅರವತ್ತು X divided by hundred is equal to ಈ ಪ್ಲಸ್ ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ ಆಗುತ್ತೆ ರೀ. ಇದು ಮೈನಸ್ ನಲ್ವತ್ತಿದ್ದು ಆ ಕಡೆ ಹೋದರೆ ಪ್ಲಸ್ ಆಗತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಇವೆರಡರ ಲಸ ತೆಗೀರಿ. ಈಗ ನೂರು ನೂರು ಒಂದರ ಲಸ ನೂರು, ನೂರು ಒಂದು ನೂರಲೇ ನೂರು, ನೆಕ್ಸ್ಟ್ ನೂರು ಒಂದಲೇ ಒಂದು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಈಗ ನೂರು ಇಂಟು ಎಕ್ಸ್ ಅಂದ್ರೆ ನೂರು ಎಕ್ಸ್ ಮೈನಸ್ ಅರವತ್ತು ಇಂಟು ಎಕ್ಸ್ ಅಂದ್ರೆ ಅರವತ್ತು ಎಕ್ಸ್ ಆಗುತ್ತೆ ರೀ. ಓಕೆ, is equal to ನಲ್ವತ್ತು. ನೂರು ಎಕ್ಸಲ್ಲಿ ಅರವತ್ತು ಎಕ್ಸ್ ಹೋದ್ರೆ ನಲ್ವತ್ತು ಎಕ್ಸ್ ಉಳಿತ್ರಿ, divided by hundred is equal to ನಲ್ವತ್ತು ರೀ. ಓಕೆ, ಇಲ್ಲಿ ಮುಂದ್ಗಡೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನಲ್ವತ್ತು X divided by hundred is equal to ನಲ್ವತ್ತು ಬಂತು ರೀ. ಓಕೆ, ನೆಕ್ಸ್ಟ್ ನೋಡಿರಿ, ನಲ್ವತ್ತು ಎಕ್ಸ್ is equal to ಈ ನೂರು ಇದ್ದಿದ್ದು ಈ ಕಡೆ ಬಂದರೆ ಇಂಟು ಆಗತ್ತೆ ರೀ. ಇದು ನಲ್ವತ್ತು ಇಂಟು ನೂರು. ನೆಕ್ಸ್ಟ್ ನಲ್ವತ್ತು ಎಕ್ಸ್ is equal to ನಲ್ವತ್ತು ಇಂಟು ನೂರು ಅಂದ್ರೆ ನಾಲ್ಕು ಸಾವಿರ ಆಗತ್ತೆ ರೀ ಇದು. Next X is equal to ನಾಲ್ಕು ಸಾವಿರ ಡಿವೈಡೆಡ್ ಬೈ ಈ ನಲ್ವತ್ತಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗತ್ತೆ ರೀ ಇದು ನಲ್ವತ್ತು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ರೀ. ನಾಲ್ಕು ಒಂದೇ ನಾಲ್ಕು ನೂರಲೆ ನಾಲ್ಕುನೂರು. ಓಕೆ, ಎಷ್ಟು ಬರ್ತರಿ ಇದು? ನಾಲ್ಕುನೂರು ಬರುತ್ತೆ ಸ್ನೇಹಿತರೆ ಇದು. Okay, X is equal to ಎಷ್ಟು ರೀ? ನೂರು. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ಸ್ನೇಹಿತರೆ ನಮಗೆ? ನೂರು ಬರ್ತದೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಡಿ ನೂರು ಬರುತ್ತೆ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. ಒಂಬತ್ತನೇ ಸ್ನೇಹಿತರೆ ಇದು, ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳ ವರ್ಗಗಳ ಮೊತ್ತವನ್ನು ಕಂಡುಹಿಡಿ ಅಂತ ಏನು. ಓಕೆ, ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳ ವರ್ಗಗಳ ಮೊತ್ತ ಅಂದ್ರೆ ಒಂದರ ವರ್ಗ ರೀ ಪ್ಲಸ್ ಎರಡರ ವರ್ಗ ಪ್ಲಸ್ ಮೂರರ ವರ್ಗ ಪ್ಲಸ್ ನಾಲ್ಕರ ವರ್ಗ, ಹಿಂಗೆ ಕಂಟಿನ್ಯೂಸ್ ಸ್ನೇಹಿತರೆ ಒಂಬತ್ತರವರೆಗಿನ ಒಂಬತ್ತರವರೆಗಿನ ಸಂಖ್ಯೆಗಳ ಇವುಗಳೆಲ್ಲವನ್ನು ಒಂದು ಒಂದಲೇ ಒಂದು ಪ್ಲಸ್ ಎರಡು ಎರಡಲೇ ನಾಲ್ಕು ಪ್ಲಸ್ ಮೂರು ಮೂರಲೇ ಒಂಬತ್ತು ಪ್ಲಸ್ ನಾಲ್ಕು ನಾಲ್ಕಲೇ ಹದಿನಾರು, ಇದೇ ಕಂಟಿನ್ಯೂ ಹಿಂಗೆ ಒಂಬತ್ತು ಒಂಬತ್ತಲೇ ಎಂಬತ್ತೊಂದು, ಈ ರೀತಿ ಫುಲ್ ಪೂರ್ತಿ ಮಾಡ್ಕೋತ ಹೋಗಿ ಇದರ ಆನ್ಸರ್ ಎಷ್ಟು ಬರ್ತಂತ ಕೇಳ್ತಾನೆ ರೀ. ಓಕೆ, ಪ್ಲಸ್ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತಂತ ರೀ ಅಂದರೆ ಎಲ್ಲನೂ ಮಾಡ್ಕೋತ ಕೊಡೋದು ಆಗಲ್ಲ ಸ್ನೇಹಿತರೆ. ಅದಕ್ಕಂತ ಒಂದು ಒಂದು ಫಾರ್ಮುಲಾ ಐತೆ ನೋಡಿರಿ ಸ್ನೇಹಿತರೆ ಇಲ್ಲಿ, N N plus one bracket bracket two N plus one divided by six. Okay, ಇಲ್ಲಿ ನೋಡ್ರಿ, ಎನ್ ಅಂದ್ರೆ ನಂಬರ್ಸ್, ನಂಬರ್ಸ್ ಅಂದ್ರೆ ಎಷ್ಟು ಕೊಟ್ಟಾನ್ರಿ ಅವ? ಟೋಟಲ್ ನಂಬರ್ ಒಂಬತ್ತರವರೆಗೆ ಏನು ಕೊಟ್ಟಾನ್ರಿ. ಓಕೆ, ಅಂದರೆ ಎನ್ ಅಂದ್ರೆ ಒಂಬತ್ತು ಬರಲಿ, ಬರೀ ಎನ್ ಜಾಗದಲ್ಲಿ ಒಂಬತ್ತು ಹಾಕೋ ತೋರಿಸ್ತೀನಿ. ಓಕೆ, ಎನ್ ಅಂದ್ರೆ ಒಂಬತ್ತು ರೀ, ಒಂಬತ್ತು ಪ್ಲಸ್ ಒಂದು, ನೆಕ್ಸ್ಟ್ ಟು ಎನ್ ಎರಡು ಇಂಟು ಒಂಬತ್ತು ಪ್ಲಸ್ ಒಂದು divided by six. Okay, next ನೋಡ್ರಿ, ಒಂಬತ್ತಕ್ಕೆ ಒಂಬತ್ತು ರೀ, ಒಂಬತ್ತು ಒಂದು ಹತ್ತು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಎರಡು ಒಂಬತ್ತಲೆ ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು ಆಗುತ್ತೆ ರೀ. ನೆಕ್ಸ್ಟ್ ನೋಡ್ರಿ, ಹತ್ತೊಂಬತ್ತಲೆ ತೊಂಬತ್ತು ರೀ ಇಂಟು ಹದಿನೆಂಟು ಒಂದು ಹತ್ತೊಂಬತ್ತು ಆಗುತ್ತೆ ರೀ. Okay, next divided by six ಆಗುತ್ತೆ ಸ್ನೇಹಿತರೆ ಇದು. ಆರು ಒಂದಲೇ ಆರು ಹದಿನೈದಲೆ ತೊಂಬತ್ತು, ಹದಿನೈದು ಆರಲೆ ತೊಂಬತ್ತು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಹದಿನೈದು ಇಂಟು ಹತ್ತೊಂಬತ್ತು ಉಳಿತ್ರಿ ಈಗ. ಓಕೆ, ಹದಿನೈದು ಇಂಟು ಹತ್ತೊಂಬತ್ತು ಡಿವೈಡೆಡ್ ಬೈ ಒಂದು ಅಂದಾಗ ಇವೆರಡನ್ನು ಇಂಟು ಮಾಡಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ಹದಿನೈದು ಇಂಟು ಹತ್ತೊಂಬತ್ತನ್ನು ಇಂಟು ಮಾಡಿರಿ. ಈಗ ಹತ್ತೊಂಬತ್ತೈದಲೇ ತೊಂಬತ್ತೈದು ಆಗುತ್ತೆ ರೀ. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು ಒಂದು ಒಂಬತ್ತು ಇಪ್ಪತ್ತ ಎಂಟು. ಓಕೆ, ಇಪ್ಪತ್ತೆಂಟು ಆಗುತ್ತೆ ಸ್ನೇಹಿತರೆ. ಓಕೆ, ಹತ್ತೊಂಬತ್ತು ಒಂದು ಐದು ಹತ್ತೊಂಬತ್ತು ಒಂಬತ್ತು ಒಂಬತ್ತು ಒಂದು ಎರಡು ನೂರ ಎಂಬತ್ತೈದು ಆಗುತ್ತೆ ರೀ. ಓಕೆ, ಎರಡು ನೂರ ಎಂಬತ್ತ ಐದು. ಓಕೆ, ಹತ್ತೊಂಬತ್ತೈದಲಿ ಹತ್ತೊಂಬತ್ತು ಹತ್ತೊಂಬತ್ತು ಇಂಟು ಹದಿನೈದು ಗುಣಾಕಾರ ಮಾಡಿದಾಗ ಎಷ್ಟು ಬರ್ತದೆ? ಎರಡು ನೂರ ಎಂಬತ್ತೈದು ಆನ್ಸರ್ ಬರುತ್ತೆ ಸ್ನೇಹಿತರೆ. ಓಕೆ, ಇಷ್ಟೆಲ್ಲ ಮಾಡ್ಕೊತ ಕೂಡೋದಾಗಲ್ಲ ಸ್ನೇಹಿತರೆ, ಅದಕ್ಕೆ ಸರಿಯಾದ ಆನ್ಸರ್ ಅಷ್ಟೇ ಡೈರೆಕ್ಟ್ ಮಾಡಿಬಿಡೋದು ಫಾರ್ಮುಲ ಹಚ್ಕೊಂಡು ಎರಡು ನೂರ ಎಂಬತ್ತೈದು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಎರಡು ನೂರ ಎಂಬತ್ತೈದು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಎರಡು ನೂರ ಎಂಬತ್ತೈದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಸ್ನೇಹಿತರೆ, ಏನು ಕೇಳಿದಾನ್ರಿ ಇಲ್ಲಿ ಹತ್ತನೇ ಕ್ವಶನ್ ನೋಡ್ರಿ, ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು ಪರಿಪೂರ್ಣ ವರ್ಗವಾಗಿದೆ ಅಂತ ನಾನು. ಓಕೆ, ಪರಿಪೂರ್ಣ ವರ್ಗ ಯಾವುದಾಗಿದೆ ಅಂತ ಕೇಳ್ರಿ ಕೆಳಗಿನವುಗಳಲ್ಲಿ. ಇದು ನೋಡ್ರಿ, ಒಂದೇ ನೋಡ್ರಿ, ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಒಂಬತ್ತು ಕೊಟ್ಟಾನ್ರಿ. ಓಕೆ, ಜೀರೋ ಪಾಯಿಂಟ್ ಜೀರೋ ಒಂಬತ್ತು ಅಂದ್ರೆ ಒಂಬತ್ತು ಬೈ ನೂರು ಐತ್ರಿ. ಓಕೆ, ಒಂಬತ್ತು ಬೈ ನೂರು ಐತಿ. ಓಕೆ, ಒಂಬತ್ತು ವರ್ಗಮೂಲ ಎಷ್ಟು ರೀ? ಮೂರು ಆಗತ್ತೆ ರೀ. ನೆಕ್ಸ್ಟ್ ನೂರು ವರ್ಗಮೂಲ ಎಷ್ಟು ರೀ? ಹತ್ತು ಆಗುತ್ತೆ. ಓಕೆ, ಇದು ಪರಿಪೂರ್ಣ ವರ್ಗ ಆಗತ್ತೆ, ವರ್ಗ ವರ್ಗ ವರ್ಗಮೂಲ ಆಗುತ್ತೆ. ಓಕೆ, ಇದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಎಂಟು ಪಾಯಿಂಟ್ ಒಂದು ತೊಗೊಂಡಾಗ ಇದೆಷ್ಟಾಗತ್ತೆ ರೀ? ಎಂಬತ್ತೊಂದು ಡಿವೈಡೆಡ್ ಬೈ ಹತ್ತು ಆಗತ್ತೆ ರೀ. ಒಂಬತ್ತೊಂಬತ್ತಲೇ ಎಂಬತ್ತೊಂದು ಆಗತ್ತೆ ರೀ. ಇದು ಹತ್ತರ ವರ್ಗಮೂಲ ಬರೋಲ್ಲ ಸ್ನೇಹಿತರೆ, ಇದು ಇದು ಆಗಲ್ಲ ರೀ. Okay, next zero point zero ಇಪ್ಪತ್ತೈದು ಕೊಟ್ಟಾನ್ರಿ. ನೆಕ್ಸ್ಟ್ ಇಪ್ಪತ್ತೈದು ಡಿವೈಡೆಡ್ ಬೈ ಒಂದು ಸಾವಿರ ತೊಗೋಬೇಕ್ರಿ ಈಗ. ನೆಕ್ಸ್ಟ್ ಇಪ್ಪತ್ತೈದು ವರ್ಗ ಎಷ್ಟು, ವರ್ಗಮೂಲ ಎಷ್ಟಾಗತ್ತೆ ರೀ? ಐದು ಆಗತ್ತೆ ರೀ. ನೆಕ್ಸ್ಟ್ ಒಂದು ಸಾವಿರದ ಒಂದು ಸಾವಿರ ವರ್ಗಮೂಲ ಬರಲ್ಲ ಸ್ನೇಹಿತರೆ, ಬರಲ್ಲ ಅಂದರೆ ಇದು ಆಗಲ್ಲ ರೀ. ಓಕೆ, ಇದೂ ಆಗಲ್ಲ. ನೆಕ್ಸ್ಟ್ ಆಲ್ ಅಂತಂದ್ರೆ ಇದೂ ಆಗಲ್ಲ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಒಂದನೇದು ಆಗುತ್ತೆ ಸ್ನೇಹಿತರೆ. ಅದು ಆನ್ಸರ್ ಸರಿಯಾದ ಆನ್ಸರ್ ಎಷ್ಟು? ಜೀರೋ ಪಾಯಿಂಟ್ ಜೀರೋ ಒಂಬತ್ತು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎ ಆಗುತ್ತೆ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ. ಈಗ ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲ ಮಾಡಿದ ಕ್ಲಾಸನ್ನು ಪಿ ಡಿ ಎಫ್ ಫೈಲ್ ಬೇಕಂದರೆ Success Tube ಅಂತ ನನ್ನ Telegram channel ಇದ್ದಾರೆ, ಅಲ್ಲಿ ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಸ್ನೇಹಿತರೆ. ಓಕೆ, ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ರೀ, ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.